Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವರ್ಕ್ ಬ್ಲೌಸ್ಗೆ ಗೋಲ್ಡನ್ ಥ್ರೆಡ್ ಪೈಪಿಂಗ್ ಮಾಡೋದು ಹೇಗೆ, ಟೆನ್ಷನ್ನ ಚೇಂಜ್ ಮಾಡ್ತೀರಾ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ ಫ್ರೆಂಡ್ಸ್, ಎಲ್ಲಿನೂ ಕೂಡ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ.
ಈ ಥರ ಒಂದು ಸೈಡು ಟೆನ್ಷನ್ ಇರುತ್ತೆ, ಇದನ್ನು ಹಾಕ್ಕೊಂಡು ಬೇಕಾದರೂ ನೀವು ಪೈಪಿಂಗ್ನ ಮಾಡ್ಬೋದು. ಇದು ಎಡಗಡೆಗೂ ಇರುತ್ತೆ, ಹಾಗೆಯೇ ನೋಡಿ ಇದು ಬಲಗಡೆಗೂ ಕೂಡ ಇರುತ್ತೆ. ಯಾವ ಸೈಡ್ಗೆ ನಿಮಗೆ ಕಂಫರ್ಟ್ ಅನಿಸುತ್ತೋ ಆ ಕಡೆಗೆ ನೀವು ಈ ಥರದ ಟೆನ್ಷನ್ನ ಹಾಕ್ಕೊಂಡು ಪೈಪಿಂಗ್ನ ಮಾಡ್ಕೋಬಹುದು, ಥ್ರೆಡ್ ಪೈಪಿಂಗು. ಇಲ್ಲ ಇದನ್ನು ಹಾಕದಿರನೇ ಇವತ್ತು ನಾನು ನಿಮಗೆ ಪೈಪಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಟೆನ್ಷನ್ ಏನಿದೆಲ್ಲ ಇದನ್ನು ನಾವು ಚೇಂಜ್ ಮಾಡೋವಂಥ ಅವಶ್ಯಕತೆಯೇ ಇರೋದಿಲ್ಲ. ಪೈಪಿಂಗ್ ಮಾಡ್ಕೋಬೇಕು ಅಂದಾಗ ನೀವು ಮಾಡ್ಕೊಳ್ತೀನಿ ಅಂತಂತಂದರೆ ಚೇಂಜ್ನ ಮಾಡ್ಕೋಬೋದು, ಇಲ್ಲ ಅಂತಂತಂದರೆ ಇದನ್ನೇ ನಾವು ಏನು ಮಾಡಬೇಕು, ಈಗಾಗಲೇ ನಾನು ಇದನ್ನು ಸ್ವಲ್ಪ ಈ ಕಡೆಗೆ ಈ ಥರ ಜರುಗಿಸಿದ್ದೀನಿ. ಇದು ಒಂದು ಕಟಿಂಗ್ ಪ್ಲೇಯರ್ನ ತಗೊಂಡು ಇದನ್ನು ಸ್ವಲ್ಪ ಈ ಕಡೆಗೆ ಈ ಥರ ಜರುಗಿಸ್ಕೊಂಡ್ವಿ ಅಂತಂತಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅರ್ಧ ಹೋಲು ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಹಾಗೆಯೇ ಸೂಜಿ ಬಂದು ನೋಡಿ ಇದ್ರ ಪಕ್ಕದಲ್ಲೇನೆ ಬರ್ತಾ ಇದೆ. ಈ ಥರ ಸ್ವಲ್ಪ ನೀವು ಈ ಟೆನ್ಷನ್ನ ಜರುಗಿಸ್ಕೊಂಡ್ರಿ ಅಂದರೆ ಸಾಕು, ಡೈರೆಕ್ಟಾಗಿ ನೀವು ಈ ಟೆನ್ಷನ್ನ ಚೇಂಜ್ ಮಾಡ್ದಿರಾನೇ ನೀವು ಪೈಪಿಂಗ್ನ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಇದು ಥ್ರೆಡ್ಡನ್ನು ಇಟ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಮಧ್ಯಕ್ಕೆ ಇಟ್ಬಿಟ್ಟು ಕರೆಕ್ಟಾಗಿ ನೋಡಿ ಈ ಥರ ಮಾಡಿದಾಗ ನೋಡಿ ಇದು ಪೈಪಿಂಗ್ನು ಈ ಥರ ಮಧ್ಯದಲ್ಲಿರುತ್ತೆ. ಆವಾಗ ನಾವು ಇದ್ರ ಪಕ್ಕದಲ್ಲಿ ಆರಾಮಾಗಿ ಹೊಲ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ನೋಡಿ ಈ ಥರ ಮಧ್ಯದಲ್ಲಿ ಅದು ಪೈಪಿಂಗು ಹೋಗ್ತಾ ಇರುತ್ತೆ. ಇದೇ ಥರ ಇಲ್ಲಿ ಸ್ಟಿಚಿಂಗ್ನ ಬೀಳುತ್ತೆ ಫ್ರೆಂಡ್ಸ್. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ.
ಈಗ ಮೇನ್ ಫ್ಯಾಬ್ರಿಕ್ ಏನಿರುತ್ತಲ್ಲ ಅದ್ರ ಮೇಲೆ ನಾವು ಈ ಥರ ಪೈಪಿಂಗ್ನ ಇಟ್ಕೊಂಡು ಅದು ನೀಟಾಗಿ ಮೊದಲಿಗೆ ಈ ಥರ ಹೊಲ್ಕೊಂಡು ಬಂದುಬಿಡಬೇಕು. ನೋಡಿ, ಈ ಥರ ಹೊಲ್ದಿದ್ದಾಗಿದ ನಂತರ ಇದ್ರ ಮೇಲೆ ಇವಾಗ ನಾವು ಲೈನಿಂಗ್ನ ಇಟ್ಟು ಅದು ನಮಗೆ ಪೈಪಿಂಗ್ ಕಾಣಿಸ್ತಾ ಇರುತ್ತೆ ದಪ್ಪಕ್ಕೆ, ಅದರ ಪಕ್ಕದಲ್ಲಿ ಇಟ್ಕೊಂಡು ಇವಾಗ ನಾವು ಅದರ ಮೇಲೆ ಸ್ಟಿಚ್ ಹಾಕ್ಕೊಂಡು ಬರಬೇಕು ಈ ಥರ ನೀಟಾಗಿ.
ನೋಡಿ, ಈ ಥರ ಸ್ಟಿಚ್ ಆಗಿದ ನಂತರ ಇವಾಗ ಲೈನಿಂಗ್ನ ಈ ಕಡೆಗೆ ತೆಗೆದು ಆಮೇಲೆ ಲೈನಿಂಗ್ ಮೇಲೆ ಇವಾಗ ನಾವು ಕಿನಾರಿಯನ್ನು ಹಾಕ್ಕೋಬೇಕು. ಆ ಥರ ಕಿನಾರಿಯನ್ನು ಹಾಕ್ಕೊಂಡ್ವಿ ಅಂತಂದರೆ ಪೈಪಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ಈ ಥರ ಮೊದಲಿಗೆ ನಾವು ಕಿನಾರಿಯನ್ನು ಹಾಕ್ಬಿಡಬೇಕು. ನೋಡಿ, ಇವಾಗ ಫಿನಿಶಿಂಗು ಈ ಥರ ಕಾಣುತ್ತೆ. ನೋಡಿ, ಇಲ್ಲಿ ಕೆಳಗಡೆಗೆ ನಾನು ಒಂದು ಕಾಲು ಇಂಚಷ್ಟು ಯಾಕೆ ಗ್ರೀನ್ ಕಲರ್ ಬಟ್ಟೆ ಬಿಟ್ಟೆ ಅಂತಂದರೆ ಅದು ಎಂಬ್ರಾಯ್ಡಿಂಗ್ ಮಾಡಿರೋದ್ರ ಕೆಳಗಡೆ ಒಂದು ಕಾಲು ಇಂಚು ಬಿಟ್ಟರೆ ಅದು ನೀಟಾಗಿ ಕಾಣುತ್ತೆ. ಆ ಕಾರಣಕ್ಕೋಸ್ಕರ ನಾನು ಆ ಥರ ಇಟ್ಬಿಟ್ಟು ಪೈಪಿಂಗ್ನ ಅಟ್ಯಾಚ್ ಮಾಡಿದ್ದೀನಿ. ನಿಮಗೆ ಬೇಕು ಅಂತಂತಂದರೆ ಅದು ಕೊನೆವರೆಗೂ ಕೂಡ ನಾವು ಇಟ್ಕೊಂಡ್ಬಿಟ್ಟು ಅಟ್ಯಾಚನ್ನ ಮಾಡ್ಕೋಬಹುದು. ನೋಡಿದ್ರಲ್ಲ, ಇದು ಸ್ಲೀವ್ಸ್ಗೆ ಎಷ್ಟು ನೀಟಾಗಿ ಪೈಪಿಂಗ್ ಬಂದಿದೆ ಅಂತ. ಈಗ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಬಂದಿದೆ. ನಾವು ಸಪ್ರೇಟಾಗಿ ಟೆನ್ಷನ್ ಹಾಕ್ಕೋಬೇಕು ಅನ್ನೋಂಥ ಅವಶ್ಯಕತೆಯೇ ಇರೋದಿಲ್ಲ. ಕೆಲವರು ಸಲ ಏನಾಗುತ್ತೆ, ಕೆಲವ್ರ ಹತ್ರ ತಕ್ಷಣಕ್ಕೆ ಟೆನ್ಷನ್ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಇರೋವಂಥ ಟೆನ್ಷನ್ನೇ ಒಂದು ಸ್ವಲ್ಪ ಸೈಡಿಗೆ ಮಾಡ್ಕೊಂಡ್ಬಿಟ್ಟು ನೀವು ಅದರಲ್ಲೇನೇ ಪೈಪಿಂಗ್ನ ಮಾಡ್ಕೋಬಹುದು. ಟೆನ್ಷನ್ ಇದೆ ಅಂತಂತಂದರೆ ನೀವು ಬೇಕಾದರೆ ಅದನ್ನು ಚೇಂಜ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೋಬಹುದು. ವರ್ಕ್ ಬ್ಲೌಸ್ಗಳಿಗೆಲ್ಲ ಈ ಥರ ಗೋಲ್ಡನ್ ಪೈಪಿಂಗು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಥ್ರೆಡ್ ಪೈಪಿಂಗು ನೋಡೋದಕ್ಕೂ ಕೂಡ ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ, ಕತ್ತಿಗೂ ಕೂಡ ನಾನು ಪೈಪಿಂಗ್ನ ಹಾಕ್ತಾಯಿದ್ದೀನಿ, ಥ್ರೆಡ್ ಪೈಪಿಂಗು. ಈಗ ಇದಕ್ಕೂ ಅಷ್ಟೇ, ಮೊದಲಿಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಿ ನಂತರ ಅದರ ಮೇಲೆ ಲೈನಿಂಗ್ನ ಇಟ್ಬಿಟ್ಟು ಆಮೇಲೆ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಕತ್ತಿಗೂ ಕೂಡ ಈ ಥರ ಫಿನಿಶಿಂಗ್ ಆದಮೇಲೆ ಒಂದು ಸ್ವಲ್ಪ ನ್ಯಾಚನ್ನ ಹೊಡ್ಕೋಬೇಕು ಎಲ್ಲ ಕಡೆಗೂ ಕೂಡ. ಈ ಥರ ನ್ಯಾಚ್ ಹೊಡೆದಿದ್ದಾಗಿದ್ದಂದ್ರೆ ಈಗ ಇದ್ರ ಮೇಲೂ ಕೂಡ ನಾವು ಲೈನಿಂಗ್ ಮೇಲೆ ಕಿನಾರಿಯನ್ನು ಹಾಕ್ಕೋಬೇಕು. ಈ ಥರ ಕಿನಾರಿ ಹಾಕ್ಕೊಳ್ಳೋದ್ರಿಂದ ತುಂಬ ಸ್ಟಿಫಾಗಿ ನೀಟಾಗಿ ಪೈಪಿಂಗು ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ಲೈನಿಂಗ್ ಮೇಲೆ ನಾವು ಕಿನಾರಿಯನ್ನು ಹಾಕ್ಕೋಬೇಕು. ಈ ಥರ ಫಿನಿಶಿಂಗ್ ಆದಮೇಲೆ ನಾವು ಲೈಟಾಗಿ ಸ್ವಲ್ಪ ಐರನ್ ಮಾಡಿದ್ವಿ ಅಂದರೆ ಇನ್ನೂ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಈ ಥ್ರೆಡ್ ಪೈಪಿಂಗು ಕೂತ್ಕೊಳ್ಳುತ್ತೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ವರ್ಕ್ ಬ್ಲೌಸ್ಗೆ ಥ್ರೆಡ್ ಪೈಪಿಂಗು ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಟೆನ್ಷನ್ ಕೂಡ ಚೇಂಜ್ ಮಾಡಿದ್ದೀರಾ ಹೇಗೆ ನಾವು ಥ್ರೆಡ್ ಪೈಪಿಂಗ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ನಾನು ನಿಮಗೆ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಟೆನ್ಷನ್ನ ಚೇಂಜ್ ಮಾಡ್ದಿರಾ. ಅಕಸ್ಮಾತಾಗಿ ನಿಮಗೆ ಟೆನ್ಷನ್ ಚೇಂಜ್ ಮಾಡ್ದಿರಾ ಈ ಥರ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಬರ್ತಾ ಇಲ್ಲ ಅಂತಂತಂದರೆ ನೀವು ಆ ಥರದ್ದೊಂದು ಟೆನ್ಷನ್ನ ನೀವು ತೊಗೊಂಡ್ಬಿಟ್ಟು ಆಮೇಲೆ ನೀವು ಈ ಥರ ಥ್ರೆಡ್ ಪೈಪಿಂಗ್ನ ಮಾಡ್ಕೋಬೋದು ಫ್ರೆಂಡ್ಸ್. ಸ್ಲೀವ್ಸ್ಗಾಗಿರ್ಬೋದು, ಬ್ಯಾಕ್ ನೆಕ್ಕಿಗಾಗಿರ್ಬೋದು, ಫ್ರಂಟ್ ನೆಕ್ಕಿಗಾಗಿರ್ಬೋದು, ಎಲ್ಲಾದ್ರೂ ಕೂಡ ಇದೇ ಮೆಥಡಲ್ಲಿ ನೀವು ಥ್ರೆಡ್ ಪೈಪಿಂಗ್ನ ಮಾಡ್ಕೋಬಹುದು. ಪೈಪಿಂಗ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದರ ಬಗ್ಗೆ ಒಂದು ವಿಡಿಯೋನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಅದರ ಲಿಂಕನ್ನು ಇದರಲ್ಲಿ ನಾನು ಕೊಟ್ಟಿರ್ತೀನಿ, ನೀವು ಹೋಗಿ ಅದು ಪೈಪಿಂಗ್ ಮಾಡೋದು ಹೇಗೆ ಅನ್ನೋದನ್ನು ನೀವು ನೋಡ್ಕೋಬಹುದು. ಈಗ ಬ್ಲೌಸ್ಗೆ ಪೈಪಿಂಗ್ ಅಟ್ಯಾಚ್ ಮಾಡೋದು ಹೇಗೆ, ಥ್ರೆಡ್ ಪೈಪಿಂಗ್ ಅನ್ನೋದ್ರ ಬಗ್ಗೆ ಇವತ್ತು ನಾನು ಇದು ನಿಮಗೆ ವಿವರವಾಗಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ಹೋಗ್ಬಿಟ್ಟು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.